ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡುವ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಮೂರನ್ನಳೆದ ಆರನ್ನು ಮೆಟ್ಟಿ ನಿಂತ ಆರೂಢ ಗುರುವಿನ ಲೀಲೆಯನ್ನು ನೋಡೋಣ. ಮಹಾ ಬ್ರಹ್ಮಜ್ಞಾನಿಯಾಗಿರ್ತಕ್ಕಂಥ ಶ್ರೀ ಸಿದ್ಧಾರೂಢರ ಮಹಿಮೆಯನ್ನು ನೋಡೋಣ. ಅದಕ್ಕೂ ಮೊದಲು ನಿಮ್ಮ ಸಿದ್ಧ ಸ್ಪಿರಿಚುವಾಲಿಟಿ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಶ್ರೀ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದ ಹೊಸಬರಲ್ಲೇ ಉನ್ಮಾದಾವಸ್ಥೆಯಲ್ಲಿದ್ದರು. ಹೀಗಾಗಿ ಅವರ ಜನರೊಂದಿಗೆ ಹೆಚ್ಚಾಗಿ ಬೆರೆಯಲು ಅಪೇಕ್ಷೆ ಪಡುತ್ತಿರಲಿಲ್ಲ. ಅವ ತಾನೇ ಬ್ರಹ್ಮನಾಗಿ ಬ್ರಹ್ಮನೇ ತಾನಾಗಿ ಸದಾಕಾಲ ಏಕಾಂತವಾಸವನ್ನೇ ಬಯಸುತ್ತಿದ್ದರು. ಒಮ್ಮೊಮ್ಮೆ ಮಕ್ಕಳೊಂದಿಗೆ ಬೆರೆತು ಅವರು ಮಗುವಿನಂತಾಗಿ ಆಟವಾಡುತ್ತಿದ್ದರು. ಹುಬ್ಬಳ್ಳಿಯಲ್ಲೇ ಮೊಟ್ಟ ಮೊದಲು ಸಿದ್ಧಾರೂಢರು ಕಾಣಿಸಿಕೊಂಡಿದ್ದು ಡುಮಗೇರಿಯಲ್ಲಿ. ಅಲ್ಲಿಯ ಕುರಬರ ಹುಡುಗರೊಂದಿಗೆ ಅವರು ಆಟವನ್ನಾಡುತ್ತಿದ್ದರು. ದೊಡ್ಡವರಾದರೂ ಕಂಡೊಡನೆ ಯಾರಾದರೂ ಕಂಡ್ರೆ ಅವರು ದೂರ ಓಡಿ ಹೋಗಿ ಬಿಡುತ್ತಿದ್ದರು, ಇಲ್ಲವೇ ಮೌನಧಾರಿಗಳಾಗಿ ಕುಳಿತು ಬಿಡುತ್ತಿದ್ದರು. ಅವರು ಬ್ರಹ್ಮಜ್ಞಾನಿಗಳೆಂಬುದನ್ನು ಮೊದಲ ಗುರುತಿಸಿದವರು ಹಿರೇಮಠದ ಗುರುಪಾದಯ್ಯನವರು. ಒಂದು ದಿನ ಅವರು ಯಾವುದೋ ಕೆಲಸದ ನಿಮಿತ್ತವಾಗಿ ಡುಮಗೇರಿಗೆ ಬಂದಾಗ ಸಿದ್ಧಾರೂಢರು ಹುಡುಗರೊಂದಿಗೆ ಗಿಡಮಂಗನ ಆಟವನ್ನು ಆಡುವುದನ್ನು ನೋಡಿದರು. ಆಗ ಸಿದ್ಧಾರೂಢರು ಮರವನ್ನೇರಿ ಕುಳಿತಿದ್ದರು. ಕೆಳಗೆ ಕೆಲ ಹುಡುಗರು ನಿಂತು ಅವರಿಗೆ ಹಿಡಿಯುವುದಕ್ಕೆ ಹೊಂಚು ಹಾಕುತ್ತಿದ್ದರು. ಆಗ ಸಿದ್ಧಾರೂಢರು ಮರದ ಮೇಲಿಂದ ಒಂದು ಹಿಡಿ ಕಲ್ಲನ್ನು ಬೀಸಿ ಕೆಳಗೆ ನಿಂತ ಹುಡುಗನೊಬ್ಬನ ತಲೆಗೆ ಹೊಡೆದರು. ಹುಡುಗನ ತಲೆ ಒಡೆದು ರಕ್ತ ಸೋರತೊಡಗಿತ್ತು. ಆದರೆ ಆ ಹುಡುಗ ಅಳುವುದರ ಬದಲಾಗಿ ಸಿದ್ಧಾರೂಢರ ಮುಖ ನೋಡಿ ಆನಂದದಿಂದ ನಗುತ್ತಿದ್ದನು. ಮರದ ಮೇಲೆ ಕುಳಿತ ಸಿದ್ಧಾರೂಢರು ನಗುತ್ತಿದ್ದರು. ನೋಡಿದ ಜನರು ಅವನೊಬ್ಬ ಹುಚ್ಚ ಎಂದೇ ಅರ್ಥ ಮಾಡಿಕೊಂಡರು. ಆದರೆ ಗುರುಪಾದಯ್ಯನವರಿಗೆ ಮಾತ್ರ ಹುಡುಗ ತಲೆ ಒಡೆದುಕೊಂಡರೂ ನಗುತ್ತಾ ನಿಂತಿರುವುದನ್ನು ಕಂಡು ತುಂಬಾ ವಿಸ್ಮಯವೆನಿಸಿತ್ತು. ಅವರು ಹೊಡೆಸಿಕೊಂಡ ಹುಡುಗನನ್ನು ತಮ್ಮ ಹತ್ತಿರ ಕರೆದರು. ಅಲ್ಲೋ ಆತನ ನಿನ್ನ ತಲೆ ಒಡೆಯುವಂತೆ ಹೊಡೆದರೂ ನಗುತ್ತಾ ನಿಂತಿಯಲ್ಲ, ಹೀಗೇಕೆ ಎಂದು ಕೇಳಿದರು. ಆಗ ಹುಡುಗನು, ಹೌದು ಅಪ್ಪಗೋಳೆ, ನೀ ಈ ಹುಚ್ಚ ಸಿದ್ಧ ನಮ್ಮ ಓಣಿಗೆ ಬಂದು ಹದಿನೈದು ದಿನ ಆಯಿತು. ಅವ ದಿವಸ ನಮ್ಮ ಕೂಡಾನೆ ಹೊಡೆದಾಡ್ತಾನ, ಆಟನೂ ಆಡ್ತಾನ, ಒಮ್ಮೊಮ್ಮೆ ನಮ್ಮ ಕುತ್ತಿಗೆನೂ ಹಿಚುಕ್ತಾನ. ಆದ್ರೆ ಅವ ಏನ ಮಾಡಿದರೂ ನಮ್ಮ ನೋವು ಆಗಂಗಿಲ್ಲ, ನಮಗೇನೂ ನೋವು ಆಗಂಗಿಲ್ಲ, ತೊಂದರೆನೂ ಆಗಂಗಿಲ್ಲ. ಅವನು ಕೂಡ ಆಟ ಆಡಕ್ಕೆ ಭಾಳ ಸಂತೋಷ ಅನಿಸ್ತೈತಿ ಎಂದು ಉತ್ತರ ಕೊಟ್ಟನು. ಆ ಹುಡುಗನ ಮಾತುಗಳನ್ನು ಕೇಳಿದ ಗುರುಪಾದಯ್ಯನವರಿಗೆ ಈ ಹುಚ್ಚನು ಸಾಮಾನ್ಯ ಮಾನವನಾಗಿರದೆ ಬ್ರಹ್ಮಜ್ಞಾನಿಯಾಗಿರುವನೆಂಬುದನ್ನು ವಿಶ್ವಾಸವಾಗಿ ತೋರಿತು. ಮಾ ಈ ಹುಚ್ಚನು ಮಾ ಸಾಮಾನ್ಯ ಮಾನವನಾಗಿರದೆ ಬ್ರಹ್ಮಜ್ಞಾನಿಯಾಗಿರುವುದು ಎಂಬ ವಿಶ್ವಾಸವು ದೃಢವಾಗಿ ತೋರಿತು.
ಮರುದಿನ ಮುಂಜಾನೆ ಗುರುಪಾದಯ್ಯನವರು ಮತ್ತೆ ಸಿದ್ಧನನ್ನು ಕಂಡು ಕೈಮುಗಿದರು. ಸಿದ್ಧನು ಏನೂ ಅರ್ಥವಾಗದಂತೆ ಹುಳುಹುಳು ಅವರ ಮುಖ ನೋಡಿ ನಗುತ್ತಿದ್ದನು. ಗುರುಪಾದಯ್ಯನವರು, ಮಹಾತ್ಮಾ, ನಮ್ಮನೆಗೆ ನೀವು ಊಟಕ್ಕೆ ಬರಬೇಕು ನಮ್ಮನೆಗೆ ಊಟಕ್ಕೆ ಬರಬೇಕೆಂದು ವಿನಯದಿಂದ ಕೇಳಿಕೊಂಡರು. ಅದಕ್ಕೂ ಸಿದ್ಧಾರೂಢರು ಮರು ಉತ್ತರವೇ ಕೊಡದೆ ಅವನನ್ನು ದೂಡಿದರು, ಬಡಿದರು, ಒದ್ದರು. ಅವರು ಏನೇ ಮಾಡಿದರೂ ಆತನು ವಿಚಲಿತನಾಗಲಿಲ್ಲ. ಸಿದ್ಧರು ನಾನು ಬರಲಾರೆ ಇಲ್ಲೇ ನಾನು ಬರಲಾರೆ ಇಲ್ಲೇ ನನಗೆ ಊಟ ತಗೊಂಡು ಬಾ ಎಂದು ಮರುಳುತ್ತರಂತೆ ಆಜ್ಞಾಪಿಸಿದರು. ಗುರುಪಾದಯ್ಯನವರು ಬಹಳ ಸಂತೋಷದಿಂದ ಬೇಗನೆ ಮನೆಗೆ ಹೋಗಿ ರೊಟ್ಟಿ ಬುತ್ತಿಯನ್ನು ಕಟ್ಟಿಸಿಕೊಂಡು ಬಂದರು. ಸಿದ್ಧರನ್ನು ಮರದ ಕೆಳಗೆ ಕುಳ್ಳರಿಸಿಕೊಂಡು ಚಿಕ್ಕ ಮಗುವಿಗೆ ಊಟ ಮಾಡಿಸುವಂತೆ ರೊಟ್ಟಿಯನ್ನು ಮುರಿದು ಮುರಿದು ಆತನ ಬಾಯಲ್ಲಿ ಇಡತೊಡಗಿದರು. ಸಿದ್ಧರಿಗೆ ಊಟ ರುಚಿಸಿತೇನೋ ಎಂಬಂತೆ ಕಿಲಕಿಲನೆ ನಕ್ಕರು. ಮತ್ತೊಮ್ಮೆ ತಮ್ಮ ಕೈಯಿಂದ ಅರ್ಧ ರೊಟ್ಟಿ ಮುರಿದು ಅದನ್ನು ಗುರುಪಾದಯ್ಯನವರಿಗೆ ಕೊಟ್ಟನು. ಗುರುಪಾದಯ್ಯನವರು ಅದನ್ನು ಮಹಾಪ್ರಸಾದವೆಂದು ಭಕ್ತಿಯಿಂದ ತಿನ್ನತೊಡಗಿದರು. ಈ ಕೌತುಕವನ್ನು ಜನರೆಲ್ಲ ನಿಂತು ನೋಡತೊಡಗಿದರು. ಈ ಕಾರ್ಯಕ್ರಮವು ನಾಲ್ಕಾರು ದಿನ ಹೀಗೆಯೇ ಮುಂದುವರಿಯಿತು. ಒಂದು ದಿವಸ ಒಬ್ಬ ಜಂಗಮನು ಗುರುಪಾದಯ್ಯನು ಸಿದ್ಧನು ಕೊಟ್ಟ ರೊಟ್ಟಿಯನ್ನು ತಿನ್ನುತ್ತಿರುವುದನ್ನು ನೋಡಿದನು ಮತ್ತು ಗುರುಪಾದಯ್ಯನು ಲಿಂಗವಿಲ್ಲದ ಭವಿಯ ಕೈಯಿಂದ ಊಟ ಮಾಡಿದನೆಂಬ ಸುದ್ದಿಯನ್ನು ಲಿಂಗವಂತ ಸಮಾಜದವರ ಎದುರು ಪ್ರಚಾರ ಮಾಡಿದನು. ಸಮಾಜದವರು ಗುರುಪಾದಯ್ಯನವರಿಗೆ ಬಹಿಷ್ಕಾರ ಹಾಕಿದರು. ಗುರುಪಾದಯ್ಯನ ಹೆಂಡತಿ ಮಕ್ಕಳು ಸಮಾಜಕ್ಕೆ ಹೆದರಿದರು. ಗುರುಪಾದಯ್ಯನನ್ನು ಮನೆಗೆ ಬರಿಸಿಕೊಡದಂತೆ ಆಯಿತು. ಗುರುಪಾದಯ್ಯನು ಇದ್ಯಾವುದನ್ನೂ ಲೆಕ್ಕಿಸಲಿಲ್ಲ. ತನ್ನ ನಿತ್ಯ ಕಾಯಕದಂತೆ ಜೋಳಿಗೆ ಹಿಡಿದು ಮನೆ ಮನೆಗಳಿಗೆ ಭಿಕ್ಷೆಗೆ ಹೊರಟನು. ಅದರಿಂದ ಬಂದ ಮಧುಕರಿಯ ಪದಾರ್ಥಗಳನ್ನು ಸಿದ್ಧನ ಮುಂದಿಟ್ಟು ಗುರುವೇ ಸ್ವೀಕರಿಸು ಎಂದು ನಮಸ್ಕರಿಸಿದನು. ನಂತರ ಗುರು ಶಿಷ್ಯರಿಬ್ಬರು ಆನಂದದಿಂದ ಸಿಕ್ಕಷ್ಟೇ ಉಂಡು ತೃಪ್ತರಾಗುತ್ತಿದ್ದರು. ಒಮ್ಮೊಮ್ಮೆ ಸಿದ್ಧ ಗುರುಪಾದಯ್ಯನಿಗೆ ವೇದಾಂತ ವಿಷಯದೊಳಗಿರುವ ಧರ್ಮ ಸೂಕ್ಷ್ಮವನ್ನು ಬಿಡಿಸಿ ಬಿಡಿಸಿ ಹೇಳುತ್ತಿದ್ದರು. ಅದನ್ನು ಕೇಳಿದ ಜನಸಾಮಾನ್ಯರು ಸಿದ್ಧನಿಗೆ ವೇದಾಂತ ವಿಷಯದಲ್ಲಿರುವ ಪ್ರಾವೀಣ್ಯತೆ ಕಂಡು ಶ್ರದ್ಧೆ ಬೆಳೆಯತೊಡಗಿತ್ತು. ಹೀಗಾಗಿ ವಿಚಾರವಂತರಾದ ಎಷ್ಟೋ ಜನರು ಸಿದ್ಧನನ್ನು ತಮ್ಮ ಮನೆಗಳಿಗೆ ಊಟಕ್ಕೆ ಕರೆದುಕೊಂಡು ಹೋಗತೊಡಗಿದರು. ಅವನಿಗೆ ಶಾಸ್ತ್ರ ಶ್ರವಣ ಮಾಡಿ ಧನ್ಯತೆ ಪಡೆಯತೊಡಗಿದರು. ಹೀಗಾಗಿ ಸಿದ್ಧನ ಭಕ್ತರ ಸಂಖ್ಯೆ ದಿನೇ ದಿನ ಬೆಳೆಯತೊಡಗಿತ್ತು. ಒಂದು ದಿನ ಗುರುಪಾದಯ್ಯನು ಸಿದ್ಧ ಭಕ್ತರ ಸಭೆ ಕೂಡಿಸಿದನು. ಈ ಸಿದ್ಧನು ನಮ್ಮ ಸದ್ಗುರುವು. ನಾಳಿನ ಗೌರಿ ಹುಣ್ಣಿಮೆಯ ದಿನ ನಾವೆಲ್ಲರೂ ಸೇರಿ ವೈಭವದಿಂದ ನಮ್ಮ ಗುರುಗಳ ಪೂಜೆ ಮಾಡೋಣ ಎಂದು ಹೇಳಿದನು. ಗುರುಪಾದಯ್ಯನ ಮಾತಿಗೆ ಎಲ್ಲರೂ ಅತ್ಯಾನಂದದಿಂದ ಸಮ್ಮತಿ ಸೂಚಿಸಿದರು. ಗೌರಿ ಹುಣ್ಣಿಮೆಯ ದಿವಸ ಭಕ್ತರೆಲ್ಲರೂ ಕೂಡಿ ಸಿದ್ಧನಿಗೆ ಪನ್ನೀರಿನಿಂದ ಸ್ನಾನ ಮಾಡಿಸಿದರು. ವಸ್ತ್ರಾಭರಣಗಳಿಂದ ಶೋಭೆಗೊಳಿಸಿದರು. ಸಿದ್ಧನ ವಾಸ ಮಾಡಿದ ಸ್ಥಳದಲ್ಲಿಯೇ ಒಂದು ಭವ್ಯ ಮಂಟಪವನ್ನು ನಿರ್ಮಿಸಿ ಮಧ್ಯದಲ್ಲಿ ಒಂದು ಸಿಂಹಾಸನವನ್ನಿಡಲು ಆಜ್ಞಾಪಿಸಿದರು.
ಅದೆಲ್ಲವನ್ನು ಈ ಒಂದು ಸಿದ್ಧತೆಯನ್ನು ಭಕ್ತರೇ ಮಾಡಿದರು. ಸಿದ್ಧನ ಮಸ್ತಕಕ್ಕೆ ವಿಭೂತಿ ಹಚ್ಚಿ ಹೂವಿನ ಕಿರೀಟದಿಂದ ಸಿಂಗಾರಗೊಳಿಸಿದರು. ಕೊರಳಲ್ಲಿ ಮನೋಹರವಾದ ಒಂದು ಮುತ್ತಿನ ಮಾಲೆಯನ್ನು ಹಾಕಿದರು. ಹೆಗಲ ಮೇಲೆ ರೇಷ್ಮೆಯ ವಸ್ತ್ರ ಶೆಲ್ಲೆ ಹಾಕಿದರು. ಕೊರಳಲ್ಲಿ ದೊಡ್ಡದೊಂದು ಮಲ್ಲಿಗೆಯ ಮಾಲೆ ಹಾಕಿ ಆತನ ಕೈಯಲ್ಲಿ ಪುಷ್ಪಗುಚ್ಛ ಕೊಟ್ಟು ಸಿಂಹಾಸನದ ಮೇಲೆ ಕುಳ್ಳಿರಿಸಿದರು. ಎಲ್ಲರೂ ಸೇರಿ ವಿದ್ಯುಕ್ತವಾಗಿ ಆತನ ಪಾದ ಪೂಜೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಹಾಕಿದರು. ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದನು ಸಿದ್ಧನು. ಆ ಸಂದರ್ಭದಲ್ಲಿ ತನ್ನ ಭಕ್ತರನ್ನು ಕುರಿತು ಸದ್ ಸದ್ಬೋಧನೆಯನ್ನು ನೀಡಿದಲ್ಲದೆ ಅವರೆಲ್ಲರಿಗೂ ಹೃದಯಪೂರ್ವಕವಾಗಿ ಆಶೀರ್ವಾದ ನೀಡಿದರು. ಸಿದ್ಧನ ಕೀರ್ತಿ ದಿನ ದಿನಕ್ಕೆ ಹೆಚ್ಚಾಗುತ್ತಾ ಆತನ ಭಕ್ತರ ಸಂಖ್ಯೆಯು ಕೂಡ ಬೆಳೆಯತೊಡಗಿತ್ತು ಅಸಂಖ್ಯವಾಗಿ. ಪರಸ್ಥಳದಿಂದ ಅನೇಕ ಭಾವಿಕರು, ಸಿದ್ಧಯತಿಗಳು ಪ್ರವಚನ ವೇದಾಂತ ಚ ಚರ್ಚೆಗಳನ್ನು ಆಲಿಸಲಿಕ್ಕೆ ತಂಡ ತಂಡವಾಗಿ ಬರತೊಡಗಿತ್ತು ಜನರು. ಮುಂದೆ ಆ ಭಕ್ತರೆಲ್ಲ ಸೇರಿ ಒಂದು ಸಿದ್ಧ ಆಶ್ರಮವನ್ನು ಕಟ್ಟಿಸಿದರು. ಲಿಂಗಾಯತ ಚ ಸಮಾಜದವರು ಗುರುಪಾದಯ್ಯನವರಿಗೆ ಅವಿವೇಕತನದಿಂದ ಬಹಿಷ್ಕಾರ ಹಾಕಿದ ತಮ್ಮ ಮೂರ್ಖತನವನ್ನು ಅಳೆದುಕೊಂಡು ಸಿದ್ಧರನ್ನು ತಮ್ಮ ಗುರುಗಳೆಂದು ಭಾವಿಸಿ ಭಕ್ತಿಯಿಂದ ನಡೆದುಕೊಳ್ಳತೊಡಗಿದರು. ಈ ರೀತಿಯಾಗಿ ಸಿದ್ಧಾರೂಢರ ಕೀರ್ತಿ ದಿನದಿಂದ ದಿನಕ್ಕೆ ಹೆಚ್ಚಾಗತೊಡಗಿತ್ತು. ಇದು ಬೆಳೀತಲೇ ಬೆಳೆಯುತ್ತಲೇ ತೊಡಗಿತ್ತು. ಬ್ರ ಸಾಕ್ಷಾತ್ ಪರಮಾತ್ಮನ ಅವತಾರಿಯಾಗಿರ್ತಕ್ಕಂಥ ಕರುಣಾಮೂರ್ತಿ ಸಿದ್ಧಾರೂಢರು, ಸಾಕ್ಷಾತ್ ಬ್ರಹ್ಮಜ್ಞಾನಿಯಾಗಿರ್ತಕ್ಕಂಥವ್ರು. ಏನೂ ಗೊತ್ತಿಲ್ಲದ ಹಾಗೆ ಗುರುವಿನ ಎಲ್ಲ ತಿಳಿದರೂ ಸಹಿತ ಗೊತ್ತಿಲ್ಲ ಅನ್ನುವ ಹಾಗೆ ಗುರುವಿನ ಹತ್ತಿರ ಕುಳಿತುಕೊಂಡು ಈ ಸಿದ್ಧಾರೂಢರ ಗುರುಗಳು ಯಾರಂದರೆ ಗಜದಂಡ ಗುರುಗಳು. ಇವರು ಗಜದಂಡ ಗುರುವಿನ ಹತ್ತಿರ ತಮ್ಮ ಎಲ್ಲ ವೇದಾಂತದ ಸಾರಗಳನ್ನು, ಧರ್ಮ ಗ್ರಂಥಗಳನ್ನು, ವೇದ ಉಪನಿಷತ್ತುಗಳ ಪಾರಾಯಣವನ್ನು ಗುರುವಿನ ಮುಖಾಂತರ ವಾಣಿಯನ್ನು ಪಡೆದುಕೊಳ್ಳುತ್ತಾರೆ. ಇವರ ಗಜದಂಡ ಗುರುಗಳು ಕೂಡ ಅವರ ಆಶ್ರಮದಲ್ಲಿ ಸಿದ್ಧಾರೂಢರು ಹನ್ನೆರಡು ವರ್ಷಗಳ ಕಾಲ ಕುದುರೆ ಕಟ್ಟೋ ಲಾಯದಲ್ಲಿ ಸೇವೆಯನ್ನು ಮಾಡುತ್ತಾ, ಇದು ಗುರುವಿನ ಸೇವೆ ಎಂದು ಮಾಡಿ ಗುರುಮಠದಲ್ಲಿ ಅವರು ಕೂಡ ಗುರುವಿನ ಪ್ರೀತಿಗೆ ಪಾತ್ರರಾಗ್ತಾರ. ನಮ್ಮ ಸ ಮೂರನ್ನಳೆದ ಆರನ್ನ ಮೆಟ್ಟಿ ನಿಂತ ಆರೂಢ ಗುರುವಿಗೆ ಸೃಷ್ಟಿಯೇ ಶಿರಬಾಗಿ ನಿಂತದ. ಇಂಥ ಒಬ್ಬ ಬ ಬ್ರಹ್ಮಜ್ಞಾನಿಯ ಜೀವನದ ಲೀಲೆಯನ್ನು ನೋಡೋದು ನಮ್ಮ ನಿಮ್ಮೆಲ್ಲದ ಜೀವನದ ಒಂದು ಅತಿ ದೊಡ್ಡ ಸೌಭಾಗ್ಯವಾಗಿದೆ. ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.